ಪತ್ನಿ, ಮಲಮಗಳು, ಪತ್ನಿಯ ಅಜ್ಜ ಮತ್ತು ಅಜ್ಜಿಯನ್ನ ಕತ್ತಿಯಿಂದ ಕಡಿದು ಹತ್ಯೆ ಮಾಡಿದ ಆರೋಪಿಗೆ ಕೊಡಗು ಜಿಲ್ಲೆಯ ವಿರಾಜಪೇಟೆ 2ನೇ ಅಪರ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯ ಗಲ್ಲು ಶಿಕ್ಷೆ ವಿಧಿಸಿ ತೀರ್ಪು ನೀಡಿದೆ. ಕೇರಳ ಮೂಲದ 35 ವರ್ಷ ಪ್ರಾಯದ ಗಿರೀಶ್ ಎಂಬಾತ ಗಲ್ಲು ಶಿಕ್ಷೆಗೆ ಒಳಗಾದ ವ್ಯಕ್ತಿ. ಕೊಡಗು ಜಿಲ್ಲೆಯ ಪೊನ್ನಂಪೇಟೆ ತಾಲೂಕಿನ ಬೇಗೂರು ಗ್ರಾಮದಲ್ಲಿ 2025ರ ಮಾರ್ಚ್ 27ರ ರಾತ್ರಿ ನಾಲ್ವರ ಕೊಲೆ ನಡೆದಿತ್ತು. ಗಿರೀಶ್ನ ಭೀಕರ ಕೃತ್ಯಕ್ಕೆ ಪತ್ನಿ 30 ವರ್ಷ ಪ್ರಾಯದ ನಾಗಿ, ಮಲಮಗಳು 5 ವರ್ಷ ಪ್ರಾಯದ ಕಾವೇರಿ, ಪತ್ನಿಯ ಅಜ್ಜ ಜೇನು ಕುರುಬ 75 ವರ್ಷ ಪ್ರಾಯದ ಕರಿಯ ಮತ್ತು ಅಜ್ಜಿ 70 ವರ್ಷ ಪ್ರಾಯದ ಗೌರಿ ಕೊಲೆಯಾಗಿದ್ರು. ನಾಗಿ ತನ್ನ ಮೊದಲ ಪತಿ ಸುಬ್ರಹ್ಮಣಿ ಎಂಬಾತನನ್ನ ತೊರೆದು 2024ರಲ್ಲಿ ಕೇರಳ ಮೂಲದ ಗಿರೀಶ್ ಎಂಬಾತನನ್ನ ಮದುವೆಯಾಗಿದ್ಲು. ಗಿರೀಶ್ ಕೂಡ ವಿವಾಹಿತನಾಗಿದ್ದು ಪತ್ನಿಯನ್ನ ತೊರೆದು ನಾಗಿಯನ್ನ ವಿವಾಹವಾಗಿದ್ದ ಎನ್ನಲಾಗಿದೆ. ನಾಗಿ ತನ್ನ ಮೊದಲ ಪತಿಗೆ ಜನಿಸಿದ್ದ ಕಾವೇರಿ ಜೊತೆ ಬೇಗೂರಿನಲ್ಲಿದ್ದ ಅಜ್ಜ ಮತ್ತು ಅಜ್ಜಿಯೊಂದಿಗೆ ವಾಸಿಸ್ತಾ ಇತ್ತು. ಎರಡನೇ ಪತಿ ಗಿರೀಶ್ ಆಗಿದ್ದಾಗ ನಾಗಿ ಇದ್ದ ಮನೆಗೆ ಬಂದು ಹೋಗ್ತಾ ಇದ್ದ. 2025ರ ಮಾರ್ಚ್ 27ರಂದು ರಾತ್ರಿ ಬಂದ ಗಿರೀಶ್ ಪತ್ನಿ ನಾಗಿಯ ಶೀಲ ಶಂಕಿಸಿ ಜಗಳ ಆಡಿದ್ದಾನೆ. ಬಳಿಕ ಕತ್ತಿಯಿಂದ ಮೊದಲು ನಾಗಿಯನ್ನ ಹತ್ಯೆ ಮಾಡಿದ್ದಾನೆ. ಈ ವೇಳೆ ನಾಗಿಯ ಕಂಕುಳದಲ್ಲಿದ್ದ ಮಗು ಕಾವೇರಿಯ ತಲೆಯ ಭಾಗಕ್ಕೆ ಕತ್ತಿಯೇಟು ತಗುಲಿ ಆಕೆಯು ಸ್ಥಳದಲ್ಲಿ ಮೃತಪಟ್ಟಿದ್ಲು. ಇನ್ನು ಜಗಳವನ್ನ ಬಿಡಿಸಲು ಬಂದಂತಹ ಅಜ್ಜ ಕರಿಯ ಮತ್ತು ಅಜ್ಜಿ ಗೌರಿ ಕೂಡ ಕತ್ತಿಯಿಂದ ಹಲ್ಲೆಗೊಳಗಾಗಿ ಮೃತಪಟ್ಟಿದ್ರು ಅಂತ ದೂರು ದಾಖಲಾಗಿತ್ತು. ನಾಲ್ವರನ್ನ ಭೀಕರವಾಗಿ ಕೊಲೆಗೈದು ಕೇರಳದಲ್ಲಿ ತಲೆಮರೆಸಿಕೊಂಡ ಗಿರೀಶ್ನನ್ನ ಕೊಡಗು ಮತ್ತು ಕೇರಳ ಪೊಲೀಸರು ಜಂಟಿ ಕಾರ್ಯಾಚರಣೆ ನಡೆಸಿ ಬಂಧಿಸಿ ನ್ಯಾಯಾಲಯಕ್ಕೆ ಹಾಜರುಪಡಿಸಿದ್ರು. ಆರೋಪಿ ಗಿರೀಶ್ ಅಪರಾಧ ಎಸಗಿರುವುದು ಸಾಬೀತಾದ ಹಿನ್ನೆಲೆಯಲ್ಲಿ ಅಪರಾಧಿಗೆ ಗಲ್ಲು ಶಿಕ್ಷೆ ವಿಧಿಸಿ ತೀರ್ಪು ನೀಡಿದ್ದಾರೆ.